ಮೋದಿ ಫೋಟೋ ಬಳಕೆ ವಿಚಾರವಾಗಿ ಬಂಡಾಯ ಅಭ್ಯರ್ಥಿ KS Eshwarappa ವಿರುದ್ಧ ಬಿಜೆಪಿ ಕ್ರಮಕ್ಕೆ ಮುಂದಾಗಿದ್ದು, ಈ ಕುರಿತು ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಮೋದಿ ಫೋಟೋ ಬಳಕೆಗೆ ಬ್ರೇಕ್ ಹಾಕೋದಕ್ಕೆ ಚುನಾವಣಾ ಆಯೋಗದ ಮೆಟ್ಟಿಲೇರಿದ ಬಿಜೆಪಿ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಪಿ ರಾಜು ನೇತೃತ್ವದಲ್ಲಿ ಈಶ್ವರಪ್ಪ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. shivamogga ದಲ್ಲಿ ನಮ್ಮ ಅಭ್ಯರ್ಥಿಯಾಗಿ ರಾಘವೇಂದ್ರ ಅವರು ನಿಂತಿದ್ದಾರೆ. ಆದರೆ ಈಶ್ವರಪ್ಪ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ತೇನೆ ಅಂತ ಹೇಳ್ತಿದ್ದಾರೆ. ಈಶ್ವರಪ್ಪ ಅವರು ಪ್ರಧಾನಿ ಮೋದಿ ಅವರ ಭಾವಚಿತ್ರವನ್ನ ಬಳಕೆ ಮಾಡ್ತಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಗಮನ ಕೊಡಬೇಕು ಅಂತ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದೇವೆ ಎಂದು ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಮೋದಿ ಅವರ ಹೆಸರನ್ನ ಕೂಡ ಬಳಕೆ ಮಾಡಬಾರ್ದು. ಒಂದು ಪಕ್ಷದ ನಾಯಕರ ಹೆಸರನ್ನ ಆಗ್ಲಿ ಬಳಸುವ ಹಾಗಿಲ್ಲ, ಅದಕ್ಕೆ ವಿರೋಧ ಮಾಡ್ತೇವೆ. ನಮ್ಮ ಪಕ್ಷದ ಲೀಡರ್ಗಳ ಹೆಸರನ್ನ ಬಳಸಬಾರ್ದು. ಪ್ರಧಾನಮಂತ್ರಿಗಳ ಫೋಟೋ ಆಗ್ಲಿ ಹೆಸರಾಗ್ಲಿ ಬಳಕೆ ಮಾಡಬಾರ್ದು. ನಾವೇನು ಪಕ್ಷದಿಂದ ಅವರನ್ನ ವಜಾ ಮಾಡಿಲ್ಲ, ಹಾಗಾಗಿ ಪಕ್ಷಕ್ಕಾಗಿ ಅವರು ಕೆಲಸ ಮಾಡಬಹುದು ಎಂದು ಹೇಳಿದ್ದಾರೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ರಾಜಕೀಯದಲ್ಲಿ ದಿನದಿಂದ ದಿನಕ್ಕೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಇದೀಗ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿರುವಂತ KS Eshwarappa ನವರು ನಾಮಪತ್ರ ಸಲ್ಲಿಸೋದಕ್ಕೆ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ದು, ಏಪ್ರಿಲ್ ಹನ್ನೆರಡರಂದು ನಾಮಪತ್ರ ಸಲ್ಲಿಸಲಿದ್ದಾರೆ. ಅದಕ್ಕಿಂತ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ದೇಶಕ್ಕಾಗಿ ಪ್ರಧಾನಿ ಮೋದಿ, shivamogga shivamogga ಕ್ಕಾಗಿ ಹಿಂದೂವಾದಿ ಅನ್ನುವಂಥದ್ದು. ಹಾಗಾದ್ರೆ ಈ ಪೋಸ್ಟರ್ನ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈಶ್ವರಪ್ಪನವರು ಮೊದಲ ದಿನದಿಂದಲೇ ಹೇಳ್ತಾ ಇದ್ರು, ಅವರು ನಾನು ಮೋದಿ ಅವರನ್ನ ಬಿಟ್ಟು ನಾನು ರಾಜಕಾರಣವನ್ನ ಮಾಡಲ್ಲ ಮತ್ತೆ ಈ ಚುನಾವಣೆಯನ್ನು ಮಾಡಲ್ಲ ಅಂತ ಹೇಳಿ. ಹಾಗಾಗಿ ಈಗ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಮೊದಲ ದಿನದಿಂದ ಅವರು ಬಳಸ್ತಾ ಇದ್ದಾರೆ. ಮತ್ತು ಬಹಳ ಪ್ರಮುಖವಾದ ಎಲೆಕ್ಷನ್ ಅಲ್ಲಿ ಬಹಳ ಪ್ರಮುಖವಾದ ಒಂದು ಘಟ್ಟ ಅಂತಂದ್ರೆ ನಾಮಿನೇಷನ್. ಎಷ್ಟು ಜನ ಬರ್ತಾರೆ, ಏನಾಗುತ್ತೆ, ಏನ್ ಆಕ್ಟಿವಿಟೀಸ್ ನಡೆಯುತ್ತೆ ಅನ್ನೋದ್ರ ಮೇಲೆ ಅದು ಜನರನ್ನ ಪ್ರಭಾವಿಸುವಂತ ರೀತಿನಲ್ಲಿ ನಡಿಬೇಕಾಗತ್ತೆ. ಹಾಗಾಗಿ ಈಶ್ವರಪ್ಪನವರು ಮೊದಲಿಂದನೂ ಏನ್ ಹೇಳ್ತಾ ಇದ್ರು, ನರೇಂದ್ರ ಮೋದಿ ನನ್ನ ನಾಯಕರು ಅಂತ ಹೇಳಿ. ಮತ್ತೆ ಇದುವರೆಗೂ ಸಹ ಮೊಟ್ಟ ಮೊದಲ ಬಾರ ಬಾರಿ ಅವರ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡ್ಲಿಕ್ಕೆ ಏನು ಬಂಜಾರ ಭವನದಲ್ಲಿ ಸಭೆಯನ್ನು ಕರೆದಿದ್ರು, ಅಲ್ಲೂ ಸಹ ಮೋದಿ ಅವರ ಭಾವಚಿತ್ರ ಇತ್ತು.
ಹಿಂದುಳಿದವ್ರಿಗೆ.
ಅವರ ಮನೆಯಲ್ಲಿ ಏನು ಚುನಾವಣಾ ಕಾರ್ಯಾಲಯ ಮಾಡಿದ್ದಾರೆ, ಅಲ್ಲೂ ಸಹ ನರೇಂದ್ರ ಮೋದಿ ಅವರ ಭಾವಚಿತ್ರ ಇದೆ. ಆ ಕಾರ್ಯಾಲಯದ ಹಿಂದೆ ಹಾಕಿರ್ತಕ್ಕಂಥ ಫ್ಲೆಕ್ಸ್ ನಲ್ಲೂ ನರೇಂದ್ರ ಮೋದಿ ಅವರ ಭಾವಚಿತ್ರ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರ ಭಾವಚಿತ್ರನ ಅವರು ನಿರಂತರವಾಗಿ ಬಳಸ್ತಾ ಬಂದಿದ್ದಾರೆ. ಮತ್ತು ಈಶ್ವರಪ್ಪನವರು ಇದುವರೆಗೂ ಹೇಳ್ತಾ ಇರೋದು, ನಾನು ಚುನಾವಣೆಗೆ ನಿಂತಿರ್ಬೋದು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ, ಆದ್ರೆ ಗೆದ್ದ ಮೇಲೆ ನಾನು ಬಿಜೆಪಿಯನ್ನೇ ಸೇರೋದು ಅನ್ನೋದನ್ನ ಮೊದಲಿಂದಲೂ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ನರೇಂದ್ರ ಮೋದಿ ಭಾವಚಿತ್ರವನ್ನ ಬಳಸಿಕೊಂಡು ಈ ನಾಮಿನೇಷನ್ ಸಂದರ್ಭದಲ್ಲಿ ದೊಡ್ಡ ಒಂದು ಅಲೆಯನ್ನ ಎಬ್ಬಿಸಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಾಮಿನೇಷನ್ ನಾಮಪತ್ರ ಏನ್ ಮೆರವಣಿಗೆ ನಡೆಯುತ್ತೆ ಮತ್ತೆ ಆ ಸಂದರ್ಭದಲ್ಲಿ ಏನು ಪ್ರಚಾರ ಸಾಮಗ್ರಿಯನ್ನ ಬಳಸ್ತಾರೆ, ಫ್ಲೆಕ್ಸ್ ಆಗಿರ್ಬೋದು ಅಥವಾ ಪಾಂಪ್ಲೆಟ್ ಆಗಿರ್ಬೋದು, ಬಹುಶಃ ಅವ್ರು ಏನು ಮೆರವಣಿಗೆ ಮಾಡ್ತಾರೆ ಅಲ್ಲೂ ಸಹ ನರೇಂದ್ರ ಮೋದಿ ಅವರ ಭಾವಚಿತ್ರ ಇದ್ದೇ ಇರುತ್ತೆ. ಹಾಗಾಗಿ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಅಲ್ಲೂ ಅಲ್ಲೂ ಸಹ ಪ್ರಭಾವಶಾಲಿಯಾಗಿ ಬಳಸಲಿಕ್ಕೆ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಸಹಜವಾಗಿ ಬಿಜೆಪಿಯ ಕೆಂಗಣ್ಣಿಗೆ ಶುರು ಕಾರಣ ಆಗಿದೆ. ನರೇಂದ್ರ ಮೋದಿ ನಮ್ಮ ನಾಯಕರು, ನಮ್ಮ ಪ್ರಧಾನಿ, ಅವರ ಭಾವಚಿತ್ರನ ಯಾಕೆ ಬಳಸಬೇಕು ಅಂತೇಳಿ ಈ ಹಿಂದೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸಹ ಅಬ್ಜೆಕ್ಟ್ ಮಾಡಿದ್ರು. ಯಾರಿಗೂ ಸಹ ಅಧಿಕಾರ ಇಲ್ಲ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನು ಬಳಸಲಿಕ್ಕೆ. ಆದ್ರೆ ಅವರು ಅಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ, ನರೇಂದ್ರ ಮೋದಿ ಒಬ್ಬ ಪ್ರಧಾನಮಂತ್ರಿ, ಅವರ ಭಾವಚಿತ್ರವನ್ನ ಯಾರು ಬಳಸಬಾರ್ದು ಮತ್ತು ಅವರು ಬಿಜೆಪಿ ನಾಯಕರು ಅವರ ಭಾವಚಿತ್ರವನ್ನು ನಾವು ಮಾತ್ರ ಬಳಸ್ತೇವೆ ಅನ್ನುವಂತ ಅರ್ಥದಲ್ಲಿ ಹೇಳಿದ್ರು. ಮತ್ತೆ ಈ ಬಗ್ಗೆ ನಾವು ಯೋಚನೆ ಮಾಡ್ತೇವೆ, ದೂರನ್ನು ಕೊಡ್ತೇವೆ ಅನ್ನುವಂತ ಮಾತನಾಡಿದ್ರು. ಈಗ ದೂರು ಕೊಡ್ಲಿಕ್ಕೆ ಬಿಜೆಪಿ ಮುಂದಾಗಿದೆ. ಆದ್ರೆ ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ನರೇಂದ್ರ ಮೋದಿ ಅವರ ಪ್ರಭಾವ shivamogga ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ, ಅದರ ವಾರಸುದಾರರು ಯಾರು ಅನ್ನುವಂತ ಪ್ರಶ್ನೆ. ಇಲ್ಲಿ ಈಶ್ವರಪ್ಪನವರು ನರೇಂದ್ರ ಮೋದಿ ನನ್ನ ನಾಯಕ ಅಂತ ಹೇಳ್ಬೋದು, ಮತ್ತು ಬಿ ವೈ ರಾಘವೇಂದ್ರ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಹೌದು. ಹಾಗಾಗಿ ಅವರ ನಾಮಬಲ ಏನಿದೆ, ನರೇಂದ್ರ ಮೋದಿ ಅವರ ನಾಮಬಲ ಅದು ಯಾರ ಪರವಾಗಿ ಇರು ಇರುತ್ತೆ, ಯಾರ ಪರವಾಗಿ ಇರಬೇಕು ಅನ್ನೋದನ್ನ ಆ ಇಬ್ಬರೂ ಸಹ ಆ ಪ್ರವಾಹವನ್ನ ತಮ್ಮ ಕಡೆ ತಿರುಗಿಸ್ಕೊಳ್ಳತಕ್ಕಂತ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕೃತ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಇದ್ದಾಗ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪನವರು ಈ ನರೇಂದ್ರ ಮೋದಿ ಅವರ ಭಾವಚಿತ್ರನ ಬಳಸೋದು ಬಿಜೆಪಿ ಅಸಮಾಧಾನಕ್ಕೂ ಕಾರಣ ಆಗಿದೆ, ಆಕ್ರೋಶಕ್ಕೂ ಕಾರಣ ಆಗಿದೆ. ನಯನ.
ಓಕೆ, ನೀವು ಹೇಳಿದ ಹಾಗೆ ಬಿಜೆಪಿ ಅಸಮಾಧಾನಕ್ಕೆ ಕಾರಣವಾಗಿರೋದಂತೂ ನಿಜ. ಯಾಕಂದ್ರೆ ಈಗಾಗಲೇ ಚುನಾವಣಾ ಆಯೋಗಕ್ಕೆ ಬಿಜೆಪಿ ದೂರನ್ನ ಕೊಟ್ಟಿದೆ. ಕೆ ಎಸ್ ಈಶ್ವರಪ್ಪನವರು ಮೋದಿ ಅವರ ಭಾವಚಿತ್ರವನ್ನಾಗ್ಲಿ ಅಥವಾ ಅವರ ಹೆಸರನ್ನಾಗ್ಲಿ ಬಳಸಬಾರದು ಅನ್ನುವಂಥದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಈ ಏನು ಚುನಾವಣಾ ಆಯೋಗಕ್ಕೆ ಬಿಜೆಪಿ ದೂರನ್ನ ಕೊಟ್ಟಿದೆ, ಆ ಅಲ್ಲಿ ಹೋಗಿ ನರೇಂದ್ರ ಮೋದಿ ಅವರ ಭಾವಚಿತ್ರನ ಬಳಸಬಾರ್ದು ಅಂತಕ್ಕಂತ ಏನು ವಾದವನ್ನ ಮಾಡಿದೆ, ಇದನ್ನ ಈಶ್ವರಪ್ಪನವರು ಖಂಡಿತವಾಗ್ಲೂ ನಿರೀಕ್ಷೆ ಮಾಡಿದ್ರು. ಈ ಕಾರಣಕ್ಕಾಗಿ ಅವರು ಹೈಕೋರ್ಟ್ ನಲ್ಲಿ ಕೇವೇಟ್ ಹಾಕಿದ್ದು. ಯಾರಾದ್ರೂ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಬಳಸಬಾರ್ದು ಅಂತ ನ್ಯಾಯಾಲಯದ ಮೊರೆ ಹೋಗ್ಬೋದು ಅನ್ನೋ ಕಾರಣಕ್ಕಾಗಿನೇ ಅವರು ಕೇವೇಟ್ ಹಾಕಿದ್ರು. ಹಾಗಾಗಿ ಈಗ ನ್ಯಾಯಾಲಯದಲ್ಲಿ ಕೇವೇಟ್ ಇರೋದ್ರಿಂದ ಈಗ ಚುನಾವಣಾ ಆಯೋಗ ಬಿಜೆಪಿ ಕೊಟ್ಟಿರ್ತಕ್ಕಂಥ ದೂರೇನಿದೆ, ಆ ದೂರಿನ ಮೇಲೆ ಏನು ಕ್ರಮವನ್ನು ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗಿದೆ. ಆಮೇಲೆ ನರೇಂದ್ರ ಮೋದಿ ಅಥವಾ ಬೇರೆ ಯಾವ್ದೋ ವ್ಯಕ್ತಿಯ ಭಾವಚಿತ್ರವನ್ನ ಯಾರು ಬಳಸ್ಬೇಕು, ಯಾರು ಬಳಸಬಾರ್ದು ಅಂತ ಅನ್ನೋದನ್ನ ಚುನಾವಣಾ ಆಯೋಗ ಹೇಗ್ ತೀರ್ಮಾನ ಮಾಡುತ್ತೆ ಅಥವಾ ನ್ಯಾಯಾಲಯ ಹೇಗ್ ತೀರ್ಮಾನ ಮಾಡುತ್ತೆ, ಇದು ಸಹ ಪ್ರಶ್ನೆ ಇದೆ. ಯಾಕೆಂದ್ರೆ ಒಬ್ಬ ನನಗೆ ಇಷ್ಟವಾದ ನಾಯಕ ಅಂತಂದ್ರೆ ನಾನು ಯಾರ ಭಾವಚಿತ್ರವನ್ನಾದ್ರೂ ಬಳಸ್ತೇನೆ, ಯಾವ ಪಕ್ಷ ಆದ್ರೇನು ಏನಾದ್ರೇನು, ನನಗೆ ಆ ನಾಯಕ ಇಷ್ಟ ಅಂತಂದ್ರೆ. ಆದ್ರೆ ಇಲ್ಲಿ ಬರ್ತಕ್ಕಂಥ ಸಮಸ್ಯೆ ಏನಂದ್ರೆ, ಈಶ್ವರಪ್ಪನವರು ನಿಜವಾಗ್ಲೂ ತೊಡಕಾಗಿರೋದು ಬಿಜೆಪಿಗೆ, ಬೇರೆ ಯಾವ ಪಕ್ಷಕ್ಕೂ ಅಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಈಶ್ವರಪ್ಪನವರು ಬಳಸ್ತಾರೆ ಅಂತಂದ್ರೆ ಅದ್ರ ಸಮಸ್ಯೆ ಉಂಟಾಗೋದು ಮತ್ತೆ ಅದರ ದುಷ್ಪರಿಣಾಮ, ಪರಿಣಾಮಕ್ಕಿಂತ ದುಷ್ಪರಿಣಾಮ ಉಂಟಾಗೋದು ಬಿಜೆಪಿಯ ಮೇಲೆ. ಹಾಗಾಗಿ ಈ ಏನು ಬಿಜೆಪಿಯ ಮತ್ತು ನರೇಂದ್ರ ಮೋದಿಯವರ ನಾಮಬಲವಾದ ನಾಮಬಲದ ಬೆಂಬಲವನ್ನ ಪಡಿಬೇಕು ಅಂತ ಈಶ್ವರಪ್ಪನವರು ಬಯಸ್ತಾ ಇದ್ದಾರೆ, ಅದು ಆಗಬಾರ್ದು ಅನ್ನೋದು ಬಿಜೆಪಿ ಉದ್ದೇಶ ಆಗಿದೆ. ಹಾಗಾಗಿ ಅದಕ್ಕೆ ಬೇಕಾದಂತ ಸಾಂವಿಧಾನಿಕ ಕ್ರಮಗಳೇನಿದೆ ಅದನ್ನ ತೆಗೆದುಕೊಳ್ಳೋಕೆ ಬಿಜೆಪಿ ಮುಂದಾಗಿದೆ. ಈಗ ಚುನಾವಣಾ ಆಯೋಗದ ಮುಂದೆ ಅರ್ಜಿ ಇದೆ, ದೂರು ಸಲ್ಲಿಸಿದ್ದಾರೆ. ಚುನಾವಣಾ ಆಯೋಗ ಈಗ ಏನು ತೀರ್ಮಾನವನ್ನ ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ. ಆದ್ರೆ ಈ ರೀತಿಯಾದಂತ ಚುನಾವಣಾ ಆಯೋಗದ ಮುಂದೆ ಈ ರೀತಿಯಾದಂತ ಪ್ರಶ್ನೆಗಳು ಈ ಹಿಂದೆ ಬಂದಿದ್ದು ಬಹಳ ಅಪರೂಪಕ್ಕೆ. ಹಾಗಾಗಿ ಇದೊಂದು ವಿಶೇಷ ಪ್ರಸಂಗವಾಗಿ ಕಾಣ್ತಾ ಇದೆ. ನಮ್ ಚುನಾವಣಾ ಆಯೋಗ ಏನ್ ತೀರ್ಮಾನ ತಗೊಳುತ್ತೆ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.